ಇಲ್ಲಿ ಪರಿಸರ ತುಂಬ ಚೆನ್ನಾಗಿದೆ ಸರ್. ಇಲ್ಲಿ ಪರಿಸರ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗೈತೆ, ಗಾಳಿ ಬೆಳಕು.
ಹೌದು
ಆಮೇಲೆ ಇದು ಉತ್ಕೃಷ್ಟವಾದ ಭೂಮಿ, ಏನು ಬೆಳೆ ಹಾಕಿರೂ ಚೆನ್ನಾಗಿ ಬರ್ತದೆ.
ಹೌದು, ಹೌದಲ್ಲ ಸರ್?
ಹ್ಞೂ
ಸರ್, ಮುಂಚೆ ಇಲ್ಲಿ ದ್ರಾಕ್ಷಿ ಇವೆಲ್ಲ ಹಾಕೋಕ್ಕಿಂತ ಮುಂಚೆ ಏನು ಬೆಳೀತಿದೆ ಸರ್ ಇಲ್ಲಿ?
ಇಲ್ಲ, ಇದು ಯಾರೋ ಮಿಲ್ಟ್ರಿ ಆಫೀಸರ್ಗೆ ಸ್ಯಾಂಕ್ಷನ್ ಆಗಿದ್ದ ಜಮೀನು.
ಹ್ಞೂ
ಮೊದಲು ಬರೀ ಫಾರೆಸ್ಟೇ ಇತ್ತು. ನಾನೇ ಫಾರೆಸ್ಟ್ ಎಲ್ಲ ಕ್ಲಿಯರ್ ಮಾಡಿ ಬಂಡ್ಸಾಕಿ ಆಮೇಲೆ ತೋಟ ಮಾಡಿದೆ ನಾನು.
ಹ್ಞೂ ಸರ್, ನೀವು ನೇರಳೆ ಕೃಷಿನ ಒಂಥರ ನೀವು ಹೆಂಗಂದರೆ ಒಂದು ಪ್ರಾಣವಾಗಿ ಸ್ವೀಕರಿಸಿದ್ದೀರಾ. ಕೃಷಿ ಅನ್ನೋದನ್ನೇ ನೀವು ಪ್ರಾಣವಾಗಿ ಸ್ವೀಕರಿಸಿದ್ದೀರಾ. ನಿಮಗೆ ಈ ನೇರಳೆ ಬರಬೇಕಂತ, ನೇರಳೆ ಬೆಳಿಬೇಕಂತ ಸ್ಫೂರ್ತಿ ಹೆಂಗೆ ಬಂತು ಸರ್ ನಿಮಗೆ?
ಅಲ್ಲ, ಅದೇ ಹೇಳ್ತೀನಿ ಈಗ.
ಹಾಂ, ಹೇಳಿ ಸರ್.
ಅವ್ರದ್ದು ಏರಿಯಾ ಜಯನಗರ. ಸುಮಾರು 2014ನೇ ವರ್ಷದಲ್ಲಿ Agriculture ಡೈರೆಕ್ಟರ್ ದ್ವಾರಕಿನಾಥ್ ಅವರು ಮಲಗಿಬಿಟ್ಟಿದ್ದಾರೆ, ಮಾತಾಡ್ಸ್ಕೊಂಬರ್ಬೇಕು ಅಂತ ನಾನು, ಹಾಸನ್ ಮೋಹನ್ನು, ಲಾಲ್ಬಾಗ್ ಗೋಪಾಲು, ಹಿತ್ತಲ ಮನೆಯವರು ಅವರು ನೋಡೋಣ ಅಂದ್ಬಿಟ್ಟು ನಾವು ಜಯನಗರದ ಕಡೆ ಹೋದ್ವಿ ಅವ್ರನ್ನ ಮಾತಾಡಿಸ್ಬೇಕಂತ. ಮಾತಾಡ್ಸ್ಕೊಂಡು ಬಂದು ಈಚೆಗೆ ಬಂದಮೇಲೆ ಅವ್ರನ್ನೆಲ್ಲ ಮಾತಾಡ್ಕೊಂಡು ಬಂದಮೇಲೆ ಅಲ್ಲೇ ಒಳ್ಳೆ ಹೋಟ್ಲಿತ್ತು, ಯಾವುದು ನಮ್ಮ ಮಲ್ಯ ಹೋಟ್ಲಿತ್ತು, ಅಲ್ಲಿ ಕಾಫಿ ಕುಡಿಯೋಣಂತ ಹೋದ್ವಿ. ಅಲ್ಲಿ ಒಳ್ಳೆ ಕಾಫಿ ಕುಡಿದು ಕೇಳಿ ಕೇಳಿ ಇವಾಗ ರೋಡಕ್ಕೆ ಬಂದಾಗ ಕೈ ಗಾಡಿಯನ್ನು ಹುಡುಗನು 400 ರೂಪಾಯಿ 400 ರೂಪಾಯಿ kg ಅಂತ ಕೂಗ್ಕೊಂಡು ಓಡಾಡ್ತಿದ್ದ. ನಮಗೆ ಏನಪ್ಪ 400 ರೂಪಾಯಿ ನೇರಳೆಹಣ್ಣು ಒಂದು kg ಅಂದ್ಬಿಟ್ಟು ನಮಗೆ ಒಂಥರ ಕಾತುರರಾಗಿ ಅದನ್ನ ಒಂದು ಅರ್ಧ kg ತಗೊಂಡು ತಿಂದು ನೋಡಿ ಹೆಂಗೈತೆ ನೋಡೋಣ ಅಂದ್ಬಿಟ್ಟು ತಿಂದು ನೋಡಿಬಿಟ್ಟು ಮಾತಾಡ್ತಾ ಮಾತಾಡ್ತಾ ಏನನ್ನಾಗಲಿ ಇಂಥೊಂದು ಬೆಳಿಬೇಕು ಅಂತ ಅವತ್ತು ನಮ್ಗೆ ಅನಿಸ್ತು. ಅವತ್ತಿಂದ ಕಾರ್ಯಪ್ರವೃತ್ತರಾಗಿ ನಂತರದ ದಿನಗಳಲ್ಲಿ ಸಸಿ ಹಾಕಿ ಇದನ್ನು ಬೆಳೆದಿದ್ದೀವಿ. ಇದಕ್ಕೆ ಮುಖ್ಯ ಪ್ರೇರಣೆ ಲಾಲ್ಬಾಗ್ ಗೋಪಾಲು, ಆಮೇಲೆ ಡಾಕ್ಟರ್ ಹಿತ್ತಲ ಮನೆಯವರು ನನಗೆ.
ಓಕೆ ಸರ್, ಈಗ ನೀವಿಲ್ಲಿ ಒಂದು ನಿಮ್ಮ ತೋಟಕ್ಕೆ ಬಂದರೆ ಎಂಥ ತೋಟಗಾರಿಕೆ ಮಾಡೋರ್ಗಿರ್ಬೋದು, ಒಂಥರ ಸ್ಕೂಲ್ ಥರ ಇದೆ. ಎಷ್ಟೊಂದು ಜನ ನೀವು ಶಿಷ್ಯಂದ್ರನ್ನ ಹುಟ್ಟಾಕಿದ್ದೀರಾ ಇಲ್ಲಿ. ಅವ್ರಿಗೆ ಒಂದು ಒಳ್ಳೆ ವಿದ್ಯಾದಾನ ಮಾಡ್ತಾಯಿದ್ದೀರಾ, ಪ್ಲಸ್ ಅವ್ರಿಗೆ ಜೀವನಾಂಶನ ಕೊಟ್ಟಿದ್ದೀರಾ.
ಸರ್, ನನ್ನ ಹೆಸರು ಸುರೇಶು.
ಹಾಂ
ನಾವು ಪಟೇಲ್ ಸರ್ ತೋಟದಲ್ಲಿ ಸಂಬಳ ಇರೋದು ಅಂಥದ್ದು.
ಹ್ಞೂ
ಸಂಬಳ ಅಂತ ಲೇಬರ್ ಅಂತ ಅಂದ್ಕೊಳೋದೇ ಇಲ್ಲ ಅವರು.
ಹ್ಞೂ
ಯಾವತ್ತೂ ಸ್ವಂತವರು ನಮ್ಮ ಹುಡುಗ ಇದ್ದಾರೆ ಅಂತ ಒಂದು ಇದರಲ್ಲೇ ಅವರು ಇದು ಮಾಡೋದು. ಅವರು ನಮ್ಮ ಸಂಬಳ ಇದಕ್ಕಿಂತ ನಾವಿಲ್ಲಿ ಬಂದಿಲ್ಲಿ ನಾವು ಆಸಕ್ತಿ ನಾವು ತುಂಬ ವಿಷಯಗಳು ತಿಳ್ಕೊಂಡಿರೋದು ಈ ತೋಟಕ್ಕೆ ಬಂದೆ ನಾನು. ಸಂಬಳ ಅಂತ ಅವರು ಇದು ಮಾಡಲ್ಲ, ದುಡ್ಡದ ಬಗ್ಗೆನೇ ಇದು ಇಲ್ಲ, ನಮ್ಗೆ ಕೊರತೆ ಇಲ್ಲ. ಸ್ಕೂಲ್ ಆಗಲಿ, ಒಂದು ಹಾಸ್ಪಿಟ್ ಆಗಿರಲಿ, ಏನಕ್ಕೆ ಆಗಲಿ ಮಕ್ಳಿಗೆಲ್ಲ ಚೆನ್ನಾಗಿ ನೋಡ್ಕೊತಾರೆ.
ನಮ್ಮ ಹೆಸರು ಅರ್ಜುನ್, ನಾವು ನೇಪಾಳದಿಂದ ಬಂದಿರೋದು. ಇಲ್ಲಿ ಸರ್ ಹತ್ರ ಬಂದು ಒಂದು 10 ವರ್ಷ ಆಯಿತು. 10 ವರ್ಷದಿಂದ ಎಲ್ಲ ಕೆಲಸ ಸುಮಾರು ಕಲ್ತಿದ್ದೀರಿ ಸರ್.
ಹ್ಞೂ
ತೋಟದಾಗ ಏನಂದ್ರೆ ಸರ್ ಹತ್ರ ಸರ್ ಒಂದು ಕೆಲಸ ಹೇಳಿದ್ರೆ ಆ ಥರ ಟ್ರೈನಿಂಗ್ ಕೊಡ್ತಾರೆ ಸರ್. ನಮ್ಮ ಸರ್ ಒಂಥರ ಖುಷಿ ಆಗುತ್ತದೆ ಸರ್ ಹೇಳಿದ್ದು ಕೆಲಸ ಕಲಿಯೋಕ್ಕೆ, ಇದು ಮಾಡೋಕ್ಕೆ. ಸರ್ ನಾವು ಫಸ್ಟ್ ಕಾರ್ ಗ್ಯಾರೇಜಾಗ ಕೆಲಸ ಮಾಡ್ತಾಯಿದ್ದೆ, ಆಮೇಲೆ ಅಲ್ಲಿ ಮಾಡ್ತಾಯಿದ್ದೆ.
ಹ್ಞೂ
ಆಮೇಲೆ ನಮ್ಮ ಸರ್ ಯಾರೋ ಹೇಳಿದ್ರು ಇಲ್ಲಿ ಕೆಲಸ ಐತೆ ಅಂತ.
ಹ್ಞೂ
ಆಮೇಲೆ ಬಂದ್ಬಿಟ್ಟು ಇಲ್ಲೇ ಇದಾಗಿದೆ ಸರ್. ನಾನು ಡ್ರೈವಿಂಗ್ ಅಂತ ಫಸ್ಟ್ ಬಂದಿರೋದು.
ಹ್ಞೂ
ತಿರ್ಗಿ ಆಮೇಲೆ ತೋಟ ಎಲ್ಲ ನಮ್ಮ ಸರ್ ಹತ್ರ ಎಲ್ಲ ತೋಟ ಹತ್ರ ಬರ್ತಾಯಿದ್ರು, ನಾವು ಕರ್ಕೊಂಬರ್ತಾಯಿದ್ದೆ.
ಹ್ಞೂ
ಕರ್ಕೊಂಬಿಟ್ಟು ಸರ್ ಹಿಂಗೆ ಹಿಂಗೆ ಅಂತ ತೋರಿಸ್ದೆ. ಆಮೇಲೆ ನನಗೆ ತೋಟ ಇದೇ ಇಂಟ್ರೆಸ್ಟ್ ಆಯ್ತು ಸರ್, ತೋಟ ಕೆಲಸನೇ ಇಂಟ್ರೆಸ್ಟ್ ಆಯಿತು. ಆಮೇಲೆ ತೋಟ ಕಡೆನೇ ನೋಡ್ತಾಯಿದ್ದೀನಿ ನಾನು ಇವಾಗ.
ಇಲ್ಲ, ಬೇಸಾಯ ಅಂತಂದರೆ ಪ್ರತಿಯೊಬ್ಬ ಯಾರು ಬೇಕಾದರೂ ಬೇಸಾಯ ಯಾವ ವಯಸ್ಸಿನಾಗಾದರೂ ಮಾಡ್ಬೋದು. ಅವನು ಆಳಾಗಿರ್ಬೋದು, ಯಜಮಾನಾಗಿರ್ಬೋದು, ಮುದುಕನಾಗಿರ್ಬೋದು, ರಿಟೈರ್ಡ್ ಮಾಸ್ಟರ್, ಯಾರು ಬೇಕಾದ್ರೂ ಬೇಸಾಯ ಮಾಡ್ಬೋದು. ಅಭಿರುಚಿ ಇರಬೇಕು, ಆಸಕ್ತಿ ಇರಬೇಕು. ಅಂಥವ್ರಿಗೆ ಬೇಸಾಯ ಹೇಳ್ಕೊಟ್ರೆ ಚೆನ್ನಾಗಿ ಮಾಡ್ತಾರೆ.
ಇದು ನೋಡಿ ಸರ್, ಇದು ಓದ್ಕಿಂತ ವಾಟರ್ ಶೂ ಇದು ಈ ಕಟ್ ಮಾಡಿಸಿದ್ರು, ಇದು ರೆಕ್ಕೆ ಕುಯ್ಸಿದ್ರು, ಇದು ವಾಟರ್ ಶೂಟ್ ಅಂತ ಬೆಳ್ಕಂತು. ಅದರಲ್ಲಿ ನೋಡೋಣ ಬಿಟ್ಬಿಡಪ್ಪ ಅಂತ ನಮ್ಮ ಸಾರ್ ಹೇಳಿದ್ರು. ವಾಟರ್ ಶೂಟೇ ಈ ಬೆಳೆ ನೋಡೋಣ ಬಿಡ್ರಿ ಅಂತ ಹೇಳಿದ್ರು ಸರ್, ಪಟೇಲ್ ಸರ್ ಹೇಳಿದ್ರು. ಆದ್ದರಿಂದ ನಾವು ಹಂಗೆ ಬಿಟ್ಬಿಟ್ವಿ. ಆ ವಾಟರ್ ಶೂಟಲ್ಲೇ ಫಸಲು ಬಿಟ್ಬಿಟ್ಟಿದೆ ಸರ್, ತುಂಬ ಫಸಲು.
ಎಲ್ಲಿ water shoots ಇಲ್ಲಿ ಯಾವ್ದು ನಿಮಗೆ ಮೇಲ್ಕ್ ಹೋಗಿರೋದಾ?
ಈಗ ಹೇಳಿ ಸರ್, ಇದು ವಾಟರ್ ಶೂಟೇ. ಹಾಂ ಸರ್, ಇದು ಈ ಮೇಲೆ ಬಂದಿದೆಯಲ್ಲ, ಇದು ಮೇಲ್ಭಾಗ ಬಂದಿರೋದು ವಾಟರ್ ಶೂಟೇ ಸರ್.
ಹಾಂ ಹಾಂ ಹ್ಞೂ
ಅದರಲ್ಲಿ ಫಸಲು ಇದೆ ನೋಡಿ ಸರ್. ಇದೆಲ್ಲ ಪೂರ್ತಿ ಅದು ಬೆನ್ನಲ್ಲಿ ಏನು ಎದ್ದೋಳಿದೆಯೋ ಆ ಬೆನ್ನಲ್ಲಿ ಪೂರ್ತಿ ಎದ್ದಿರೋ ಅಂಥವ್ರದ್ದೆಲ್ಲ ವಾಟರ್ ಶೂಟೇ ಅಂತಾರೆ ಸರ್ ಎಲ್ಲಾನು.
ಹ್ಞೂ ಹ್ಞೂ ಹೌದು. ಹಾಂ ಹಾಂ ಹಾಂ
ಅದರಲ್ಲಿ ನೋಡಿ ಸರ್, ತುಂಬ ಫಸಲು ಬಂದ್ಬಿಟ್ಟಿದೆ ನೋಡಿ ಸರ್ ಎಲ್ಲ. ಕನಿಷ್ಠ ಅಂದರೂ 600ರಿಂದ 700 kg ಈ ಗಿಡದಲ್ಲೇ, ಈ ಗಿಡ ಭಾಗದಲ್ಲೇ ಅಷ್ಟು ಫಸಲು ಬರುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ನಮ್ಮ ಹತ್ರ ಇರೋ ಹುಡುಗರಿಗೆಲ್ಲ ಆಸಕ್ತಿಯಿಂದ ಹೇಳ್ಕೊಟ್ಟಿದ್ದಂಥ ಅವ್ರು ನನಗಿಂತ ಒಂದು ಹೆಜ್ಜೆ ಮುಂದೆಗೆ ಮುತುವರ್ಜಿಯಾಗಿ ತೋಟ ಮಾಡೋದ್ರಿಂದ ಅದೊಂದು ಅರ್ಧ ಪ್ರೇರಣೆ. ನಾವಿಲ್ಲಿಗೆ ಬರ್ದಾಯಿದ್ರು, ತಿಂಗ್ಳುಗಟ್ಟಲೆ ಬರ್ದಾಯಿದ್ರು ನೋಡಿ ಅಂತ ಹುಡುಗರು ನಮಗೆ ಸಿಕ್ಕವ್ರಲ್ಲ, ಅದೇ ನಮ್ಮ ಭಾಗ್ಯ.
ನಾವು ಹಳ್ಳಿ, ನಮ್ಮದು ಹಳ್ಳಿ ಸರ್, ಅಲ್ಲಿ ನಮ್ಮದು ಮಧುಗಿರಿ ತಾಲೂಕು. ಅಲ್ಲಿ ಇಲ್ಲಿ ಬಂದ ಮೇಲೆ ನಾವು ತುಂಬ ತಿಳಿದೀನಿ ಸರ್. ನಾನು ಇವಾಗ ಎಲ್ಲೋದ್ರೂ ನಾನು ಜೀವನ ಮಾಡೋ ಶಕ್ತಿ ನನಗಿಲ್ಲ ಸರ್, ಇದೆ ಸರ್. ಆದರೆ ನಾವು ಇಲ್ಲಿ ನಮ್ಮ ಈ ತೋಟ ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ ಸರ್. ಆ ಥರ ನಮ್ಮನ್ನು ಮಕ್ಕಳ ಥರನೇ ನೋಡ್ಕೊತಾರೆ ಸರ್ ನಮ್ಮ ದೊಡ್ಡ ಸಾರು.
ಹ್ಞೂ
ದೊಡ್ಡ ಸಾರು ಆಗಿರಲಿ, ಯಾರೇ ಆಗಿರಲಿ, ನಮಗೆ ಇಲ್ಲಿ ನಮ್ಮ ಸಾರುಗಳು ಚೆನ್ನಾಗಿ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಮನೆ ಮಕ್ಕಳ ಥರನೇ ನೋಡ್ಕೊತಾರೆ ಸರ್. ಇಲ್ಲೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ
ಅದರಿಂದ ನಾವು ತುಂಬ ಒಂದು 7 ವರ್ಷ 8 ವರ್ಷ ಸರ್ ಈ ತೋಟಕ್ಕೆ ಬಂದು ಅವತ್ತಿಂದ ಇಲ್ಲೇ ಜೀವನ ಮಾಡ್ಕೊಂಡು ನಾವು ಇಲ್ಲೇ ಇದು ಮಾಡ್ಕೊಂಡಿದ್ದೀವಿ ಸರ್.
ಕೆಲವಷ್ಟು ಆಪ್ರೇಷನ್ಸ್ ಎಲ್ಲ ಅವನು ಹುಡುಗನ ಕಲ್ತವನೆ. ಪ್ರೂನಿಂಗ್ ಮಾಡೋದಿರ್ಬೋದು, ಸ್ಪ್ರೇ ಮಾಡೋದಿರ್ಬೋದು, ಆಮೇಲೆ ಯಾವ ಗಿಡಕ್ಕೆ ಏನು ರೋಗ ಬಿದ್ದಿದೆ ಅನ್ನೋದಿರ್ಬೋದು. ಆ ರೋಗ ಬಿದ್ದಿರೋದನ್ನ ವಾಟ್ಸಪ್ ಮುಖಾಂತರ ಡಾಕ್ಟರ್ ರಾಹುಲ್ ಅವ್ರಿಗೆ ಹಾಕಿ ಔಷಧಿ ಬರ್ಸ್ಕೊಂಡು ಅವನೇ ತರಿಸಿ ಹೊಡೆಯೋಂಥ ಶಕ್ತಿ ಇರೋಂಥ ಹುಡುಗರು ನನ್ನ ಹತ್ರ 4-5 ಜನ ಅವರೇ.
ಸರ್ ಯಾವ ಟೈಮಲ್ಲಿ ಏನು ಔಷಧಿ ಹೊಡಿಬೇಕು ಎಲ್ಲ ಪ್ರತಿಯೊಂದು ತಿಳ್ಕೊಂಡಿದ್ದೀವಿ. ಸುಮಾರು 8 ವರ್ಷದಿಂದ ನಾವೇ ಸಾರ್ ಮಾತ್ರ ಔಷಧಿ ಕಳ್ಸೋದು. ನಾವು ಹೇಳಿದ ಮೇಲೆ ಅವರು ನಮ್ಗೆ ಏನು ಹೇಳ್ತೀವೋ ನಾವು ಅದನ್ನು ಔಷಧಿ ತಂದು ಕೊಡ್ತಾರೆ, ಕಾರಲ್ಲಿ ತಂದು ಕೊಡ್ತಾರೆ. ನಾವು ಮಿಕ್ಕಿದ್ದು ನಾಳೆ ಬೆಳಗಿಂದ ಔಷಧಿ ಹೊಡೆಯೋ ಥರ ಮಾಡ್ಕೊತೀವಿ ಸರ್.
ಈ ಥರ ಎಷ್ಟು ಬೆಳೆ ಬಗ್ಗೆ ನಿಮ್ಗೆ ಜ್ಞಾನ ಇದೆ?
ಸರ್ ದಾಳಿಂಬ್ರಿಂದ ಸುಮಾರು ನನಗೆಲ್ಲ ಒಂದು 16 ಗಿಡಗಳ ಬಗ್ಗೆ ಚೆನ್ನಾಗಿ ಇದು ಚೇಪೆಯಿಂದ ದಾಳಿಂಬ್ರೆ, ಚಕೋತ, ಮಾವಿನ ಹಣ್ಣು, ದ್ರಾಕ್ಷಿ, ನೇರಳೆ ಇವು ಎಲ್ಲ ಆಸಕ್ತಿ ಇದೆ ಸರ್. ಇದ್ರ ಮೇಲೆಲ್ಲ ಎಲ್ಲ ಹೇಳ್ಕೊಟ್ಟಿದ್ದಾರೆ ಸರ್ ನಮಗೆಲ್ಲ.
ಹ್ಞೂ ಎಲ್ಲ ಎಲ್ಲ ಕಲ್ತ್ಕೊಂಡಿದ್ದೀರಾ?
ಫಸ್ಟ್ ಸಾರ್ ಡೈಲಿ ಬರೋರು, ಡೈಲಿ ಬಂದು ಈ ಥರ ಈ ಔಷಧಿ ಹೊಡಿಬೇಕು, ಈ ಟೈಮ್ಗೆ ಇದು ಹೊಡಿಬೇಕು, ಒಂದು ವರ್ಷ ಚೆನ್ನಾಗಿ ಹೇಳ್ಕೊಟ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ತಿಂಗ್ಳಿಗೆ ಒಂದು ಸರಿ ಬರಲ್ಲ ಯಾಕೆ ಕಾಯ್ತಾರೆ ಸರು. ಆಮೇಲೆ ವರ್ಷ ಅವರು 6 ತಿಂಗಳು ವರ್ಷ ಹಂಗೆ ಬರೋರು ಸರ್. ಜಾಸ್ತಿನೂ ಇವಾಗ ನಾವು ಚೆನ್ನಾಗಿ ತಿಳ್ಕೊಂಡು ಸರ್, ತಿಳ್ಕೊಂಡಾದ್ಮೇಲೆ ಅವ್ರು ಬರೋದು ಒಂದು ಸ್ವಲ್ಪ ಕಮ್ಮಿ ಆಯ್ತು ಸರ್.
ಹ್ಞೂ
ಆಮೇಲೆ ನಾವೇ ನೋಡ್ಕೊತೀವಿ ಸರ್, ನಮ್ಮ ತೋಟ ಅಂತಲೇ ನಾವು ನೋಡ್ಕೊತೀವಿ ಸರ್.
ಹ್ಞೂ
ಅವರು ಹಂಗೆ ನೋಡ್ಕೊತಾರೆ, ನಮ್ಮ ಮಕ್ಳಂತಲೇ ನಮ್ಮನ್ನು ಹಂಗೆ ಟ್ರೀಟ್ ಮಾಡ್ತಾರೆ ಸರ್.
ಹ್ಞೂ
ತುಂಬ ಚೆನ್ನಾಗಿ ನೋಡ್ತಾರೆ ಸರ್. ನಾಟಿ ಗಿಡನೇ ಹಾಕ್ಕೊಂಡು ಒಂದು 6 ತಿಂಗಳು ಬೆಳೆಸಿ ಆಮೇಲೆ ಅದಕ್ಕೆ ಕಸಿ ಮಾಡಿಸಿದ್ರೆ ತುಂಬ ಬೆಳೆ ಒಂದು 3 ವರ್ಷದಲ್ಲಿ ನಿಮ್ಮ ಕೈ ಬೆಳೆ ಸಿಗುತ್ತೆ. ಇಲ್ಲಾಂದರೆ 8 ವರ್ಷ 10 ವರ್ಷ ಸಾಕಿದ್ರೂ ಕೈ ಬೆಳೆ ಬರೋಲ್ಲ ಸರ್ ಅದು.
ಹ್ಞೂ
ಅದರಲ್ಲೂ ನೀರು 1 ವರ್ಷ ಮಾತ್ರ ಗಿಡಕ್ಕೆ ಕೊಡಬೇಕಾಗುತ್ತೆ ಅಷ್ಟೇ.
ಹ್ಞೂ
ಆಮೇಲೆ ನೀರು ಅದಕ್ಕೆ ನೀರಿನ ಅವಶ್ಯಕತೆಯೇ ಇರಲ್ಲ ನೇರಳೆ ಗಿಡಕ್ಕೆ.
ಹ್ಞೂ
ನಾಟಿ ಗಿಡ ಇರೋದ್ರಿಂದ 2 ತಿಂಗಳಾಗಿರಲಿ 3 ತಿಂಗಳು 6 ತಿಂಗಳಾಗಿರಲಿ ನೀರಿಲ್ಲದೆ ಬದುಕ್ತದದು. ಆದಷ್ಟು ನೀರು ಕೊಡೋದನ್ನ ಅವಾಯ್ಡ್ ಮಾಡ್ಬೇಕು ಸರ್. ಮಳೆ ನೀರು ಸಹಜ ಅದು ಬರೋದು, ಅದನ್ನು ಇದನ್ನು ಇದು ಮಾಡ್ಕೋಬಾರ್ದು.
ಹ್ಞೂ
ಮಾಮೂಲಿ ನಾವು ಬೇಸಿಗೆಗೆ ಏನಿದು ಮಾಮೂಲಿ ಅವು ಬೇಸಿಗೆಗೆ ಒಣಗಬೇಕು, ಮಳೆಗಾಲದಾಗೆ ನೀರು ತುಂಬ್ಕೋಬೇಕು ಅಷ್ಟೇ ಸರ್. ಅದು ಎಷ್ಟು ನಾವು ಒಣಗಿಸಿದ್ರೆ ಅಷ್ಟು Pollination ನಡೆಯೋವಾಗ ಅಷ್ಟು ಚೆನ್ನಾಗಿ ಹೂವು ಹಿಡಿತೆ ಸರ್.
ಹ್ಞೂ
ಇದು
ಹಿಂಗೆ ಕಾಣಿಸ್ತೈತಾ?
ಹಾಂ ಸರ್. ಹಾಂ, ಹೇಳಿ.
ಫುಲ್ ಹಣ್ಣಾಗೋವರೆಗೂ ಇಳ್ಬೇಕು ಇದು.
ಹಾಂ
ಇದು ಹೆಂಗೈತಲ್ಲ, ಇನ್ನು ಸ್ವಲ್ಪ ಸೈಜ್ ಬರ್ತದೆ ಹಂಗೆ 2-3 ದಿನದಾಗ ಈ ಥರ ಸೈಜ್ ಬಂದ್ಬಿಡ್ತದೆ.
ಹಾಂ ಹ್ಞೂ. ಓ, 2-3 ದಿನಕ್ಕೆ.
ಹಾಂ, ಇದು ಕಾಯಿದೆಲ್ಲ, ಇದು ಇನ್ನೊಂದು 10 ದಿನ ಬೇಕು ಇದು.
ಈಗ ಕಾಯಿ ಬಿಟ್ಟಿದೆಯಲ್ಲ, ಕಾಯಿ ಇದೆಯಲ್ಲ, ಅದು ಅದು ಓ, ಅದು ಇದು ಕೆಂಪಿಗೆ ಸ್ವಲ್ಪ ಕೆಂಪಾಗಿರೋದು.
ಹಾಂ, ಇದಾಯ್ತಲ್ಲ, ಇದು 3 ದಿನ ಬೇಕು ಇನ್ನು.
ಹಾಂ ಹಾಂ
3-4 ದಿನದಾಗ ಒಳ್ಳೆ ಈ ಸೈಜ್ ಬಂದ್ಬಿಡ್ತದೆ.
ಹಾಂ. ಅದು ಹಣ್ಣಾಗಿರೋದು ಈಗ ಹಣ್ಣಾಗಿದೆಯಲ್ಲ,
ಯಾವ್ದು ಇದು ಹಣ್ಣಾಗಿದೆ, ಇದು 2 ದಿನ ನಾಳೆಯಿಂದ ಕಟಿಂಗ್ ಮಾಡ್ಬೋದು ನೋಡಿ.
ಕಟಿಂಗ್ ಮಾಡ್ಬೋದಲ್ಲ.
ಹಾಂ,
ಒಟ್ಟು ಸಣ್ಣ ಕಾಯಿಂದ ಹಣ್ಣಾಗೋ ತನಕ ಎಷ್ಟು ದಿನ ಬೇಕು?
ಇದರಿಂದನಾ
ಹಾಂ, ತುಂಬ ಸಣ್ಣಕ್ಕಿರ್ತಲ್ಲ,
ಬೇಕು ಸರ್, ಒಂದು 2 ತಿಂಗಳು ಬೇಕು.
2 ತಿಂಗಳು ಬೇಕು.
2 ತಿಂಗಳು ಬೇಕು.
ನೇರಳೆ ಸೀಸನ್ ಮುಗಿಯೋದು ಯಾವಾಗ?
ನಮ್ಮದು ಎಲ್ಲ ನಮ್ಮದೆಲ್ಲ ಇವಾಗ ಒಂದೊಂದು ಮುಗ್ದೋಗಿದೆ, ಅದು ಹೇಳೋಕ್ಕಾಗಲ್ಲ ಸರ್.
ಹ್ಞೂ
ಒಂದು ಟೈಮ್ ಫಾಸ್ಟಾಗಿ ಬಂದ್ಬಿಡ್ತದೆ. ಇನ್ನು ನಮ್ಮದು ಇನ್ನೂ ಪಿಂದೆನೇ ಇದೆ ಮುಂದೆ ಒಂದೊಂದು ಗಿಡದಾಗ.
ಹ್ಞೂ ಹ್ಞೂ. ಈಗ ಎಷ್ಟುವರೆಗೂ ಇರ್ತದೆ ನೇರಳೆ ಸೀಸನ್?
Pollination ನಡೀತದೆ ಈಗ.
ಈಗ ಜುಲೈ ಇದೆಯಲ್ಲ, ಆಗಸ್ಟಾ?
ನಮ್ಮದು ಆಗಸ್ಟ್ವರೆಗೂ ಇರ್ತದೆ, ಆಗಸ್ಟ್ ಎಂಡ್ವರೆಗೂ ಇರ್ತದೆ ಸರ್ ನಮ್ಮದು.
ಹ್ಞೂ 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 ಹ್ಞೂ.
ಲಾಸ್ಟ್ ಟೈಮ್ ಆಪ್ಕಾಮ್ಸ್ಗೆ ಲಾಲ್ಬಾಗ್ಗೆ ಆಗಸ್ಟ್ ಎಂಡ್ವರೆಗೂ ಕೊಟ್ಟಿದ್ದೀರಿ.
ಇದು ಎಷ್ಟು ವರ್ಷ ಗಿಡ ಇದು?
ಇದು ಸರ್ 3 ವರ್ಷ ಗಿಡ.
ಹ್ಞೂ. ಅಂದಾಜು ಈಗ ನೀವು ಈ ಒಂದು ಗಿಡ ಎಕ್ಸಾಕ್ಟು, ಕೆಲವೊಂದು ಬೇರೆ ಆಗ್ಬೋದು, ಕಡಿಮೆಯಿಂದ ಜಾಸ್ತಿವರೆಗೂ ಇದೆಷ್ಟು ಬಿಡ್ಬೋದು ಕಡಿಮೆ ಅಂದರೆ?
ಹಾಂ ಹಾಂ, ಇದ್ರಾಗ ಒಂದು 5 kg ಬರ್ಬೋದು ಸರ್ ಇವಾಗ.
ಹ್ಞೂ ಹ್ಞೂ
ಯಾಕಂದರೆ ಈ ಕಡೆ ಕಮ್ಮಿ ಇದೆ, ಆ ಕಡೆ ಒಳ್ಳೆ ಚೆನ್ನಾಗಿದೆ.
ಹ್ಞೂ
ಚೆನ್ನಾಗಿ ಆ ಕಡೆ ಗಿಡ ಎಲ್ಲ 50 kg ಮೇಲೆ,
ಹಾಂ,
ಹ್ಞೂ. ಓಕೆ.
50 kg ಅಂತ ಬಂದೇ ಬರುತ್ತೆ. ಈ ಗಿಡ 3 ಗಿಡ ಮಾತ್ರ ಕಮ್ಮಿ ಬರುತ್ತೆ.
ಹ್ಞೂ
ಆ ಕಡೆ ಎಲ್ಲ 50 kg ಮೇಲೆ ಬರ್ತದೆ ಆ ಗಿಡ ಎಲ್ಲ.
ಹ್ಞೂ. ಸುರೇಶ್ ಅವರೇ, ಇಲ್ಲಿ ಬಿಟ್ಟಿದೆಯಲ್ಲ ಈ ಒಂದು ಏನು ಮರ ಏನಿದೆ, 3 ವರ್ಷದ ಮರ.
ಹಾಂ ಸರ್, ಹಾಂ ಸರ್, ಓಕೆ ಸರ್. 3 ವರ್ಷದ ಗಿಡ ಸರ್ ಇದು.
ಹಾಂ, 3 ವರ್ಷದ ಗಿಡ.
ಹಾಂ ಸರ್, ಹಾಂ ಸರ್.
ಸೊ ಇದರಲ್ಲಿ ಇವಾಗ ನೀವು ನೋಡ್ತಾ ಇರೋ ಪ್ರಕಾರ ಎಷ್ಟು ಕಾಯಿ ಕಚ್ಬೋದು ಅಂದರೆ ಎಷ್ಟು
ಸರ್ ಇದು 50ರಿಂದ 60 kg ಹಣ್ಣು ಬಿಡಿಸ್ಬೋದು ಸರ್ ಇದರಲ್ಲಿ.
ಈ ಒಂದು ಮರದಲ್ಲಿ?
ಹಾಂ ಸರ್, ಈ ಮರದಲ್ಲಿ.
ಈಗ ಇದು ಪಿಂದೆ ಬಿಟ್ಟಿದೆಯಲ್ಲ, ಎಷ್ಟು ತಿಂಗಳು ಕಟಾವು ಮಾಡ್ಬೋದು ಇದನ್ನು?
ಹಾಂ ಸರ್. ಸರ್ ಕರೆಕ್ಟಾಗಿ ಒಂದು 25ರಿಂದ 30 ದಿನದ ಒಳಗಡೆ ಹಣ್ಣು ಇದರಲ್ಲಿ 90% ಹಣ್ಣು ಬಂದ್ಬಿಡ್ತದೆ ಸರ್.
ಹ್ಞೂ ಹ್ಞೂ
ಒಳಪಟ್ಟಲ್ಲಿ ಜಾಸ್ತಿ ಇದೆ ಇದು, ಹೊರಗಡೆಗಿಂತ ಒಳಪಟ್ಟು ಜಾಸ್ತಿ ಒಳಗಡೆ.
ಹ್ಞೂ ಹಾಂ
ಒಳಗಡೆ ಹಣ್ಣು ಜಾಸ್ತಿ ಇದೆ ಸರ್. ಈ ಥರ ಮುಚ್ಕೊಂಡಿದೆ ಸರ್ ಅಷ್ಟೇ. ಇದು ನೋಡಿ ಸೊಪ್ಪು ಮುಚ್ಕೊಂಡಿದೆ ಎಲ್ಲ.
ಹ್ಞೂ ಹ್ಞೂ
ಮೇಲೆ ಸುಳಿ ಎಲ್ಲ ಒಂದೊಂದು ವರ್ಷಕ್ಕೂ ಒಂದು ಸರಿ ಕಟ್ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ನೋಡಿ ಸರ್ ಕ್ಯಾಮ್ನ ನೋಡಿ ಸರ್, ಒಳಗೆ ಆ ಕಡೆ ಸುತ್ತಿದೆ.
ಈಗ ನೀವು ಒಂದು ಮರನ ಕಟಾವು ಮಾಡೋಕ್ಕೆ ಶುರು ಮಾಡಿದ್ರೆ ಎಷ್ಟು ದಿನವರೆಗೂ ಕಟಾವು ಮಾಡ್ತೀರಾ?
ಹಾಂ ಸರ್. ಸರ್ ಇದು ಒಂದು ಎಲ್ಲ ಒಂದು ಗಂಟೆ ಕೆಲಸ ಅಷ್ಟೇ ಸರ್ ಇದು ಒಂದು.
ಹಾಂ, ಅಂದರೆ ನಾನು ಹೇಳ್ತಿರೋದು ಇವತ್ತೊಂದು ದಿನ ಬಿಡಿಸ್ತೀರಾ, ಆ ಥರ ಇದೆಲ್ಲ ಫುಲ್ಲು ಹಣ್ಣು ಬಿಟ್ಟ ಮೇಲೆ ಎಷ್ಟು ದಿನ ಕಟಾವು ಮಾಡ್ಬೋದು ಇದನ್ನು?
ಹಾಂ ಸರ್. ಹಾಂ ಸರ್. ಹಣ್ಣು ಖಾಲಿ ಆಗೋದು ಸರ್ ಇದು.
ಹಾಂ
ಹಣ್ಣು ಖಾಲಿ ಆಗೋದಂದರೆ ಕಮ್ಮಿ ಅಂದರೆ ಇವಾಗ ಹಣ್ಣು ಬಿಡ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ತಿಂಗಳ ಒಳಗಡೆ ಕ್ಲಿಯರ್ ಆಗೋದು.
ಹ್ಞೂ ಹ್ಞೂ ಒಂದು ತಿಂಗಳವರೆಗೂ ಬಿಡಿಸ್ತಾ ಇರ್ತೀರ?
ಒಂದು ಗಿಡ ಒಂದು ಕೈ ಕದೇ ತಡೆ ಸರ್ ಒಂದು ಗಿಡದಲ್ಲಿ.
ಹ್ಞೂ
ಅದು ಕೈ ಆಡ್ದಾಗೆಲ್ಲ ಬೇಗ ಹಣ್ಣಾಗೋಗುತ್ತೆ ಕೈ ಕೈ ಒಂದು ಹಣ್ಣಾದಾಗ ಇದರಲ್ಲಿ 10 ಕಾಯಿ ಇರ್ತಲ್ಲ ಸರ್, ಇದ್ರ 10 ಕಾಯಿ ಒಂದು ಕಾಯಿ ಬಿಡಿಸಿದಾಗ ಅವು ಇನ್ನೂ ಫಾಸ್ಟಾಗಿ ಹಣ್ಣಾಗೋದು, ಸೈಜು ಬರುತ್ತೆ, ಹಣ್ಣು ಚೆನ್ನಾಗಾಗುತ್ತೆ.
ಓ, ಕೈ ಇಟ್ಟರೆ ಹಣ್ಣು ಆಗ್ತಿರ್ತವೆ. ಹ್ಞೂ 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 ಹಾಂ, ಅರ್ಜುನ್, ಇಲ್ಲಿ ನಾನು ಈ ಮರ ನೋಡ್ತಾ ಇದ್ದೀನಿ.
ಸರ್ ಹೇಳಿ. ಹೌದು ಸರ್.
ಇದು ತುಂಬ ಚೆನ್ನಾಗಿ ಪ್ರೂನಿಂಗ್ ಮಾಡಿರೋಂಥ ಒಂದು ಮರ. ಮೇಲೆ water shoots ಕಾಣಿಸ್ತಿದ್ದಾವೆ, ಅದನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೀರಾ.
ಇವಾಗ
ಈಗ ಇದನ್ನು ಎಫೆಕ್ಟ್ ಹೇಳಿ, ಯಾವ ಥರ ನೀವು ಈ ಥರ ಪ್ರೂನಿಂಗ್ ಮಾಡ್ಕೊಂಡ್ಮೇಲೆ ಎಷ್ಟು ಇಳುವರಿ ಬರುತ್ತೆ ಈ ಥರ ಇದ್ದರೆ?
ಸರ್ ಇದ್ರಾಗ ಸುಮಾರು ಇವಾಗ 3 ವರ್ಷ ಗಿಡ ಸರ್ ಇದು.
ಹಾಂ
ಇದ್ರಾಗ ಒಂದು 50ರಿಂದ 60 kg ಬರುತ್ತೆ ಈ ಗಿಡದಾಗ.
ಹಾಂ
ಇವಾಗ ಮೇಲೆ ಇವಾಗ water shoot ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ತೆಗಿಬೇಕು.
ಹ್ಞೂ
ಅಂದರೆ ಇವಾಗ ತೆಗಿಯೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಕಾಯಿ ಹಣ್ಣು ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಅದಕ್ಕೆ ಅದು ಮುಟ್ಟಿಲ್ಲ. ಹಣ್ಣಾಗಿದ್ದ ತಕ್ಷಣ ಅದನ್ನು ಕಟಿಂಗ್ ಮಾಡ್ತೀರಿ.
ಹ್ಞೂ ಹ್ಞೂ
ಆಮೇಲೆ ಕಟಿಂಗ್ ಮಾಡಿದ್ಮೇಲೆ ಅದು 3-3 ತಿಂಗಳಿಗೆ ಆವಾಗ ಆವಾಗ ಕಟ್ ಮಾಡ್ತಾ ಇರಬೇಕು, ತಿರ್ಗಾ ಬರ್ತಾ ಇರ್ತದೆ.
ಹ್ಞೂ
ಇವಾಗ ಒಂದು ವಾಟರ್ ಶೂಟ್ ಇದಾಯ್ತಲ್ಲ, ಇದನ್ನ ಕಟ್ ಮಾಡಿಬಿಟ್ರೆ ಇಲ್ಲಿ 10 ಬರ್ತಾವೆ, ತಿರ್ಗಾ ಅವೆಲ್ಲ ತೆಗಿತಾ ಇರಬೇಕು.
ಹ್ಞೂ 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 ಅಂದರೆ ನಿಮ್ಮ ಪ್ರಕಾರ ಹಣ್ಣು ಬಿಟ್ಟ ಮೇಲೆ ಈ ಥರ ಪ್ರೂನಿಂಗ್ ಮಾಡೋದು ಬೇಡ.
ಹೌದು ಸರ್. ಇವಾಗ ಈ ಸೈಡ್ದೆಲ್ಲ ತೆಗ್ದಿದ್ದೀರಿ, ಅದ್ ಮೇಲೆ ಇರೋದು ಮಾತ್ರ ಬಿಟ್ಟಿದ್ದೀರಿ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಇವೆಲ್ಲ ಇಲ್ಲಿ ಹೋದ್ರೆ ಆವಾಗ ಹೂವು ಇತ್ತು, ನಾವು ತೆಗಿಯುವಾಗ ಆ ಹೂವು ಎಲ್ಲ Pollination ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮುಟ್ಟುವಾಗ ಹಿಂಗೆ ಮುಟ್ರೆ ಎಲ್ಲ ಬಿದ್ದೋಗ್ಬಿಡುತ್ತಲ್ಲ, ಟಚ್ ಆಗಿದೆ, ಆವಾಗ ಅದಕ್ಕೆ ಅದು ಇದಾಗ್ತದೆ ಅಂತ ಅದು ಬಿಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ನೋಡಿ ಹಿಂಗೆ ಮಾಡಿದ್ರೆ ಸಾಕು, ಇದು ಬಂದ್ಬಿಡ್ತದೆ ಹಿಂಗೆ.
ಹ್ಞೂ ಹ್ಞೂ ಹೌದು,
ಇಲ್ಲಿ ನೋಡಿ, ಅಲ್ಲ
ಹೊರಗಡೆ ಹೆಂಗುರು ಗಾಳಿ ಆಡ್ತದೆ, ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ.
ಆಚೆಯಿಂದ ನೋಡಿ ಏನು ಕಾಣಿಸಲ್ಲ, ಒಳಗಡೆ ನೋಡಿ
ಹ್ಞೂ ಎಷ್ಟಿದಾವೆ ನೋಡಿ.
ನೋಡಿ. ಹಿಂಗೆ ಬಿಟ್ರೆ ಏನೂ ಕಾಣಿಸಲ್ಲ.
ಹ್ಞೂ
ಹಿಂಗಿದ್ರೆ ಏನು ಕಾಣಿಸೈತಾ?
ನೋಡಿ ಸರ್, ಒಳಭಾಗದಲ್ಲಿ ಜಾಸ್ತಿ ಇದೆ, ಹೊರಗಡೆ ಕಮ್ಮಿ, ಒಳಗೆ ಜಾಸ್ತಿ ಇದೆ ನೋಡಿ ಸರ್.
ಹ್ಞೂ ಹ್ಞೂ
ನೋಡಿ
ಗೊತ್ತೇ ಆಗಲ್ಲ ಕಾಯಿ ಬಿಟ್ಟಿರೋದು.
ಗೊತ್ತೇ ಆಗಲ್ಲ ಸರ್ ಹೊರಗಡೆ ಇವಾಗ ಅನ್ನ ಐತೆ ಅಂತ ಗೊತ್ತಾಗೋದೇ ಇಲ್ಲ
ಈ 15 ತಾರೀಕು ಮೇಲೆ ಬರೋದಿದು.
ಹ್ಞೂ
ನೋಡಿ. ಒಳಗಡೆ ಹಿಂಗೆ ಸೊಪ್ಪು ತೆಗಿಯೋವರೆಗೂ ಇದ್ರೊಳಗಡೆ ಕಾಯಿ ಐತೆ ಅಂತ ಗೊತ್ತಾಗೋದೇ ಇಲ್ಲ ನೋಡಿ.
ಹ್ಞೂ ಹೌದು.
ಎಲ್ಲ ಗಿಡನೂ ಇದೇ ಥರ ಇದೆ. ಮ್ಯಾಕ್ಸಿಮಮ್ ಕಮ್ಮಿ ಅಂದ್ರೆ 3 ವರ್ಷದ ಗಿಡ ಕಮ್ಮಿ ಅಂದರೂ 50ರಿಂದ 60 kgಗಂತೂ
ಹ್ಞೂ
ಇಲ್ಲಿ ಬನ್ನಿ ಸರ್, ಇಲ್ಲಿ ನೋಡಿ,
ಕಮ್ಮಿ ಇಲ್ಲ, ಅದ್ರ ಮೇಲ್ಪಟ್ಟೆ ಇದೆ ಇದು.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಬನ್ನಿ.
ಕಮ್ಮಿ ಲೆಕ್ಕ ಹಾಕೊಂಡ್ರು ಅಷ್ಟು ಸಿಗುತ್ತೆ ಸರ್ ಇದ್ರಲ್ಲಿ.
ಇದೆ
ಬಾ ಬಾ ಬಾ.
ಈ ಥರ ಕಡ್ಡಿಗೆ ಬರ್ಬೇಕು ಸರ್.
ಹ್ಞೂ ಹಾಂ ಹಾಂ ಹ್ಞೂ
ಈ ಥರ ಕಡ್ಡಿಗೆ ಬಂದರೆ ಒಳ್ಳೆ ಸೈಜ್ ಬರ್ತದೆ.
ಆಮೇಲೆ ಕಾಯಿನೂ ಒಳ್ಳೆ ಕ್ವಾಲಿಟಿ ಇರ್ತದೆ ಈ ಥರ ಕಡ್ಡಿಗೆ ಇದಕ್ಕೆ ಬಂದರೆ.
ಹ್ಞೂ ಹ್ಞೂ. ಓ, ಆ ಥರ ಸೈಜ್ ಗಡ್ಡಿ ಇರಬೇಕು.
ಹಾಂ ಹೌದು ಸರ್.
ಹಾಂ, ಹಂಗಿರ್ಬೇಕು ಕಡ್ಡಿ ದಪ್ಪ.
ನೋಡಿ ಸರ್, ಇದು 6 ತಿಂಗಳ ಗಿಡ ಇದು.
ಪೆನ್ಸಿಲ್ ಸೈಜ್ಗಿನ ಪೆನ್ಸಿಲ್ ಸೈಜ್ ಇದೆ ಅದು
ಹಾಂ
6 ತಿಂಗಳ ಗಿಡ ಇದು.
ಅಲ್ವಾ? 6 ತಿಂಗಳ ಗಿಡ ಅದು.
ಇದು ನೋಡಿ ಸರ್, 6 ತಿಂಗಳು ಆಗಿದೆ ಈ ಗಿಡ.
6 ತಿಂಗಳ ಗಿಡ ಇದು.
ಓ, 6 ತಿಂಗಳು.
6 ತಿಂಗಳಾಗಿದೆ. ನಾಟಿ ಗಿಡಕ್ಕೆ ಗ್ರಾಫ್ಟ್ ಮಾಡ್ಸಿರೋದು ಇದು.
ಓ
ನಾಟಿ ಗಿಡ ಇಟ್ಬಿಟ್ಟು
ಫಸ್ಟ್ ನಾಟಿ ಗಿಡ
ಹ್ಞೂ.
ಇಲ್ಲಿ ಕಸಿ ಮಾಡ್ಸಿರೋದು ನೋಡಿ. ಕಸಿ
ಅಂದರೆ 6 ತಿಂಗಳ ಗಿಡ ಅಂದರೆ ನೀವು ಕಸಿ ಮಾಡಿದ್ಮೇಲೆ 6 ತಿಂಗಳ?
ಹೌದು, ಕಸಿ ಮಾಡಿದ್ಮೇಲೆ 6 ತಿಂಗಳು, ಗಿಡ ಇಕ್ಕಿ 6 ತಿಂಗಳಾಗಿತ್ತು.
ಹ್ಞೂ ಹ್ಞೂ
ಅದ್ರ ಮೇಲೆ ಕಸಿ ಮಾಡಿಸಿದ ಮೇಲೆ 6 ತಿಂಗಳು ತಿರುಗಿ ಮತ್ತೆ ಒಂದು ವರ್ಷ ಕರೆಕ್ಟಾಗಿ ಆಗಿದೆ ಇದು.
ಹ್ಞೂ ಹ್ಞೂ ಹ್ಞೂ.
ಮಾಡಿಸಿ ಒಂದು ವರ್ಷ ಆಗಿದೆ ಇದು ಗಿಡ ಇಕ್ಕಿ.
ಈಗ
ನಾಟಿ ಗಿಡಕ್ಕೆ ಮಾಡಿಸಿರೋದ್ರಿಂದ ಮಾಡಿಸಾದ್ಮೇಲೆ ಒಂದು ವರ್ಷ ಇದು ಆಗಿದೆ ಗಿಡ ಡೆವಲಪ್.
ಮುಂದಿನ ವರ್ಷಕ್ಕೆ ಫಸಲು ಬರ್ಬೋದು.
6 ತಿಂಗಳು ಹಾಂ ಬರೋ ಚಾನ್ಸ್ ಇದೆ.
ಹ್ಞೂ
ನಾವು ಗಿಡ ಗ್ರಾಫ್ಟ್ ಮಾಡಿದ ಗಿಡ ಉಣೋಕ್ಕಿಂತ ಫಸ್ಟ್ ನಾಟಿ ಗಿಡ ಉಣ್ಬಿಟ್ರು ಒಂದು ವರ್ಷ,
ಇಲ್ಲ ಮುಂದಿನ ವರ್ಷ ಇಲ್ಲ ಅಂದರೆ ನೆಕ್ಸ್ಟ್ ವರ್ಷ ಬರ್ತದೆ.
ಹ್ಞೂ
ಆಮೇಲೆ ಈ ಗಿಡ ಇನ್ನೂ ಚೆನ್ನಾಗಿ ಬರ್ತದೆ, ಫಾಸ್ಟಾಗಿ ಬರ್ತದೆ.
ಹ್ಞೂ. ಹೌದು.
ಅಷ್ಟು 10 ವರ್ಷಕ್ಕೆ ಬಿಡ್ತದೆ. ಅಲ್ಲಿ ನರ್ಸರಿಯಲ್ಲಿ ಕೊಟ್ಟರೆ 10 ವರ್ಷಕ್ಕೆ ಬಿಡುತ್ತೆ ಹಣ್ಣು.
ಹ್ಞೂ ಹ್ಞೂ ಹ್ಞೂ
7 ವರ್ಷ 8 ವರ್ಷ ಬೇಕಾಗುತ್ತೆ.
ಇದು
ಅದೇ ನಾವು ನಾಟಿ ಗಿಡ ಹಾಕೊಂಡು ಮಾಡಿದ್ರೆ 2ನೇ ವರ್ಷಕ್ಕೆ ಬೆಳೆ ತೊಗೊಬೋದು ಕೈಗೆ.
ಹ್ಞೂ ಹ್ಞೂ ಹ್ಞೂ.
2ನೇ ವರ್ಷಕ್ಕೆ ಬೆಳೆ ತೊಗೊಬೋದು.
ಹೌದು.
ಆ ಗಿಡ ಎಲ್ಲ 3 ವರ್ಷ ಸರ್.
ಹ್ಞೂ.
3 ವರ್ಷದ ಗಿಡ ನೀವೆಲ್ಲ
ಹೌದು.
ಎಲ್ಲ ಹೊರಗಡೆ ಗಾಳಿ ಯಾವ ಕಡೆ ಚೆನ್ನಾಗಿ,
ಇನ್ನೊಂದು ಆಮೇಲೆ ಗಿಡಕ್ಕೆ ಗಿಡಕ್ಕೆ ಗ್ಯಾಪ್ ಇರಬೇಕು,
ಹ್ಞೂ.
ಗಾಳಿ ಯಾವ ಕಡೆ
25 ಅಡಿ.
25 ಕೊಡಲೇಬೇಕು.
ತುಂಬ ಚೆನ್ನಾಗಿ ಆಡುತ್ತೋ ಆ ಕಡೆ ಇರ್ತದೆ
ಹಾಂ 25 ಅಡಿ.
ಒಂದು ಬಾರ್ಡ್ರಿಂದನೂ ಕೊಡಬೇಕು 25 ಅಡಿ.
ನಾವು ಗಿಡ ಹತ್ರ ಹತ್ರ ಹಾಕಿದ್ರೆ ಗಿಡ ಮೇಲೆ ಹೋಗ್ತವೆ, ಹಿಂಗೆ ಜಾಗ ಇರಲ್ಲ.
ಹ್ಞೂ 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 ಹ್ಞೂ.
25 ಅಡಿಗೆ ಹಾಕೋದು ಸರಿ.
ಹೌದು ಹೌದು.
ನೋಡಿ ಸರ್. ಯಾವ ಕಡೆ ಚೆನ್ನಾಗಿ ಗಾಳಿ ಆಡುತ್ತೋ ಆ ಕಡೆ ಫಸಲು ಅಂತೂ ಜಾಸ್ತಿ ಇದ್ದೇ ಇರ್ತದೆ ನೋಡಿ.
ಹ್ಞೂ ಹ್ಞೂ. ಹೌದು.
ಎಲ್ಲ ಫಸಲು ಆ ಥರ ಇರ್ತದೆ. ಇಲ್ಲೇ ಬೇಗ ಬಿಡಿಸ್ಕೊಂಬೋದು, ಲೇಬರ್ ಜಾಸ್ತಿ ತೊಗೊಳಂಗಿಲ್ಲ.
ಹ್ಞೂ
ಆರಾಮಾಗಿ ಇಬ್ಬರೇ ಆಗಲಿ ಬೇಗ ಬಿಡಿಸ್ಕೊಂಬೋದು. ಹಣ್ಣು ಎಷ್ಟೇ ಆಗಿ ಇದಿರಲಿ ಬೇಗ ಕೈ ಆಡಿಸ್ಬೋದು ನೋಡಿ.
ಹ್ಞೂ
ಇದೆಲ್ಲ ಮೇಲೆ ಕೀಳಂಗೇನಿರಲ್ಲ ನೋಡಿ. ಎಷ್ಟು ಒಂದು ಈ ಕುಂಚಲಲ್ಲೇ 20 kg ಹಣ್ಣಿದೆ ಇದು.
ಹ್ಞೂ
ಈ ರೆಂಬೆ ಒಳಗೆ ಒಂದು ರೆಕ್ಕೆ ಒಳಗೆ 20 kg ಹಣ್ಣಿದೆ ಇದು.
ಹ್ಞೂ
ಇದು ಹಣ್ಣು ಇವಾಗ ಎಷ್ಟು ಸೈಜ್ ಇದೆಯೋ ಇದ್ರ 2 ಪಟ್ಟು ಆಗುತ್ತೆ ಹಣ್ಣಾಗೋ ಟೈಸ್ಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಕಾಯಲ್ಲೇ ಎಷ್ಟಿದೆ ಇದು, ಹಣ್ಣಾಗೋ ಟೈಮ್ಗೆ ಇದು 2 ಪಟ್ಟು ಕಾಯಿ ಸೈಜ್ ಬರುತ್ತೆ.
ಹ್ಞೂ ಹ್ಞೂ.
ಈ ರೆಂಬೆ ಒಳಗಿರೋದೆಲ್ಲ ಖಾಲಿ ಆಗುತ್ತೆ, 20 ದಿನಕ್ಕೆ ಖಾಲಿ ಆಗುತ್ತೆ ಇದ್ರಾಗಿರೋ ಹಣ್ಣು.
20 ದಿನಕ್ಕೆ. ಹ್ಞೂ. ಈಗ ಈ ಕಡೆ ಬೆಳೆ ಇದೆಯಲ್ಲ, ಈ ಕಡೆ ಫಸಲು ಕಡಿಮೆ ಇರ್ತದೆ.
ಹಾಂ ಸರ್, ಕಮ್ಮಿ ಸರ್. ಹಾಂ ಸರ್, ಈ ಕಡೆ ಬೆಳೆ ಇರೋದ್ರಿಂದ ದ್ರಾಕ್ಷಿ ಬೆಳೆ ಗಾಳಿ ಹೆಚ್ಚಾಗಿ ಅತಿ ಹೆಚ್ಚು ಗಾಳಿ ಬೀಸಲ್ಲ ಸರ್.
ಹಾಂ. ಹ್ಞೂ
ಗಾಳಿ ಬರೋದ್ರಿಂದ ಇರ್ತಿದ್ದಕ್ಕೆ ಫಸಲು ಕಮ್ಮಿ ಇದೆ ಸರ್.
ಹ್ಞೂ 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 ಹ್ಞೂ
ಇದೇ ರೆಕ್ಕೆ ಒಳಗೆ ನೋಡಿ, ಇಲ್ಲೇನು ಇಲ್ಲ, ಈ ಕಡೆ ಕಮ್ಮಿ ಸರ್. ನೋಡಿ ಸರ್, ಇಲ್ಲಿ ಇಲ್ಲಿ ಬಯಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಈ ಕಡೆಯಿಂದ ಇಲ್ಲೆಲ್ಲ ನೋಡ್ಕೊಂಡ್ ಬನ್ನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಫಸಲು ತುಂಬ ಫಸಲು ಇದೆ ನೋಡಿ ಸರ್.
ಹೌದು. ನೋಡಿ ನೋಡಿ.
ಇದೆಲ್ಲ ನೋಡಿ ಸರ್, ಈ ಕಡೆ ಗಾಳಿ ಆಡೋದ್ರಿಂದ ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಏನೂ ಅಡ್ಡ ಇಲ್ಲ ಸರ್.
ಹೌದು.
ನೋಡಿ, ಇದೇ ಕಾರಣ. ಎಷ್ಟು ನಾವು ಗಾಳಿ ಇದು ಬರುತ್ತೋ ಅಷ್ಟು ಫಸಲು ಬರುತ್ತೆ ಸರ್.
ಹಾಂ.
ನೋಡಿ ಸರ್, ಈ ರೆಕ್ಕೆ ಒಳಗೆ ಒಂದು 40ರಿಂದ 50 kg ಕಾಯಿ ಬಿಡುತ್ತೆ ಸರ್ ಇದರಲ್ಲಿ.
ಹ್ಞೂ. ಹೌದು. ಹ್ಞೂ ಹ್ಞೂ.
ನೋಡಿ ಸರ್, ಇದೆಲ್ಲ ಇದೆ,
ಹೌದೌದು.
ತುಂಬ ಚೆನ್ನಾಗಿ ಬಿಡುತ್ತೆ.
ಹ್ಞೂ.
ಅಲ್ಲಿ ನೋಡಿ ಸರ್, ಬೇಕಾದ್ರೆ ಹಂಗೆ ಬೈಲಿರೋದ್ರಿಂದ ನೋಡಿ ಸರ್, ಆ ಥರ ಬಿಡುತ್ತೆ.
ಹೌದು, ಈ ಕಡೆನೂ ಅಷ್ಟೆ. ಹ್ಞೂ. ಈ ಕಡೆ ಓಪನ್ ಸ್ಪೇಸ್ ಇರೋದಕ್ಕೋಸ್ಕರ.
ಹಾಂ ಹೋಗಿ ಸರ್, ಹಂಗೆ ಹೋಗಿ ಹೋಗ್ಬೋದು.
ಓಪನ್ ಪ್ಲೇಸ್ ಇರೋದ್ರಿಂದ ನೋಡಿ.
ಅಬ್ಬಬ್ಬಬ್ಬ,
ಏನು ಗುರು?
ಎಷ್ಟು ಗಾಳಿ ಬೆಳಕು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಫಸಲು ಬರುತ್ತೆ.
ಹಾಂ ಸರ್, ಚೆನ್ನಾಗಿ ಒಂದು 300 kg ಬರ್ತದೆ ಒಂದು ಗಿಡದಲ್ಲಿ ಈ ಸಲ ಎಲ್ಲ. ಬರಲ್ಲ ಗುರು?
ನೋಡಿ ಈ ಕಡೆನೂ ಅಷ್ಟೇ,
ಹಾಂ, ನೋಡೋಕೆ ಕಾಣಿಸ್ತದೆ ಅಷ್ಟೇ, ಬರ್ತದೆ.
ಅಲ್ಲಿ ಮುಂದೆ ನೋಡ್ರಿ ಸರ್,
ಅಂತರ ಜಾಸ್ತಿ ಕೊಟ್ಟಷ್ಟು, ಈಗ ಏನು ಅಂತರ ನೀವು ಎಷ್ಟು ಅಂತರ ಕೊಡೋದಿಲ್ವೋ ಇಳುವರಿ ಪಡ್ಕೊಳಕ್ಕಾಗಲ್ಲ. ನೀವು ಅಂತರ ಕೊಟ್ಟರೆ 30 ಅಡಿ ಕೊಟ್ಟರೆ ನಿಜವಾಗ್ಲೂ ನಿಮಗೆ ನೇರಳೆಲ್ಲೇ ಜಾಸ್ತಿ ಫಸಲು ಕಾಣ್ಬೋದು.
ಹೌದು ಸರ್, ಇದು 11 ಅಡಿಗೆ ಒಂದು ಹಾಕಿರೋದು.
ಆಶ್ಚರ್ಯ ಆಗ್ತಾಯಿದೆ ಇದು.
ಇದಕ್ಕೆ ನೀರು ಬೇಕಾಗಲ್ಲ ಸರ್. ಒಂದು ವರ್ಷ ಚಿಕ್ಕ ಗಿಡ ಇರ್ತದಲ್ಲ, ಆವಾಗ ಒಂದು ವರ್ಷ ನೀರು ಬೇಕು.
ಹಾಂ
ಅದಾದ್ಮೇಲೆ ನೀರೇ ಬೇಕಾಗಿಲ್ಲ.
ಹ್ಞೂ
ನೀರು ಕೊಟ್ಟರೆ ಫಸಲು ಬಿಡಲ್ಲ, ಕಮ್ಮಿ ಬಿಡುತ್ತೆ, ತುಂಬ ಕಮ್ಮಿ ಬಿಡುತ್ತೆ.
ಹಾಂ ಹ್ಞೂ ಆದಷ್ಟು ಕಡಿಮೆ ನೀರು ಕೊಟ್ಟಷ್ಟು ಚೆನ್ನಾಗಿ ಬರುತ್ತೆ.
ಹಾಂ, ಇಲ್ಲ ನೀರೇ ಕೊಡಬಾರ್ದು ಸರ್, ಒಂದು ಗಿಡಕ್ಕೆ ಡ್ರಿಪ್ ಲೈನೇ ಕಿತ್ತಾಕ್ಬಿಡ್ಬೇಕು.
ನೋಡಿ ಸರ್, ಇದು ಇಲ್ಲಿ ಮುಂದೆ ದ್ರಾಕ್ಷಿ ತೋಟ ಇದೆ.
ಹ್ಞೂ
ಇದರಿಂದ ಸುಮ್ಮನೆ ಇಲ್ಲಿ ಖಾಲಿ ಜಾಗಕ್ಕೆ ನಾವು ಖಾಲಿ ಜಾಗ ಇರಬಾರ್ದು ಅಂತ ಇದು ಹಾಕಿರೋದು.
ಹ್ಞೂ
ಇದ್ರಾಗ ಸುಮಾರು ನಮ್ದು ಎಲ್ಲ ಕಡೆ ಇದು ಒಳ್ಳೆ ಇದು ಬರ್ತದೆ ಸರ್.
ಹ್ಞೂ ಹ್ಞೂ ಓಕೆ.
28 ಗಿಡ ಇದೆ, 28 ಗಿಡ. ನಾನು ಹೇಳಿಲ್ಲ 3-4 ಟನ್.
ಇಲ್ಲಿ ಮೇಲ್ಗಡೆ ಈ ವಾಟರ್ ಶೂಟ್ ಬಿಟ್ಕೊಂಡಿದ್ದೀರಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹಾಂ, ಇಲ್ಲಿ ಕೆಳಗಡೆ ಮಾತ್ರ ಕಾಯಿ ಬಿಟ್ಟಿದೆ.
ಹೌದು ಸರ್.
ಇಲ್ಲಿ ಯಾಕೆ ಇದು ಕಾಯಿ ಬಿಟ್ಟಿಲ್ಲ ಮೇಲ್ಗಡೆ ವಾಟರ್ ಶೂಟ್ಸಲ್ಲಿ?
ಸರ್ ವಾಟರ್ ಶೂಟಲ್ಲಿ ಬಿಡಲ್ಲ ಸರ್ ಅದು. ಅದು 2 ವರ್ಷ ಕಾಯಬೇಕು ವಾಟರ್ ಶೂಟಲ್ಲಿ ಬಿಟ್ಕೊಂಡ್ರೆ.
ಹ್ಞೂ
ಇನ್ನೊಂದು ವಾಟರ್ ಶೂಟ್ ಬಿಡೋದ್ರಿಂದ ಅದು ಹೆಚ್ಚು ಇನ್ನೂ ಬೆಳ್ಕೊಂಡು ಹೋಗುತ್ತೆ, ಮೇಲೆ ಹೋಗುತ್ತೆ.
ಹ್ಞೂ
ಮೇಲೆ ಕೀಳೋಕ್ಕಾಗಲ್ಲ, ತುಂಬ ಲೇಬರ್ ತೊಗೊತಾರೆ.
ಹ್ಞೂ
600 ರೂಪಾಯಿಯಿಂದ 700 ರೂಪಾಯಿ ಇದು ಕಾಸು ಕೊಡ್ಬೇಕು ಲೇಬರ್ಗೆ. ಆ ಲೇಬರ್ ಕಾಸೆಲ್ಲ ಇದ್ರಾಗ ಉಳಿತದೆ ಸರ್. ಇದು ಕೆಳಗೆ ಮಾಡಿದ್ರೆ ಅದ್ರ ಮೇಲೆ ಬಿಡೋ ಅಂಥ ಫಸಲು ಇಲ್ಲಿ ಕೆಳಗಡೆನೇ ಅಷ್ಟು ಇದ್ರವಾಗಿ ಬೀಳ್ತದೆ.
ಹ್ಞೂ ಹ್ಞೂ
ಲೇಬರು ತುಂಬ ಕಮ್ಮಿ ಆಗುತ್ತೆ, ಹಣ್ಣು ಬೇಗ ಬಿಡಿಸ್ಕೊಂಬೋದು ಸರ್.
ಹ್ಞೂ ಹ್ಞೂ
ಒಬ್ರು 200 kg ಬಿಡಿಸ್ಬೋದು ಸರ್ ಅದು ಕೆಳಗೆ ಇದ್ದರೆ.
ಹ್ಞೂ
ಇಲ್ಲ ಮೇಲೆ ಇದ್ದರೆ ಒಂದು 100 kg, 60 kg, 70 kg ಕೀಳೋದು ದೊಡ್ಡದಾಗುತ್ತೆ ಸರ್.
ಹಾಂ ಸುರೇಶ್ ಅವರೇ, ಇಲ್ಲಿ ನಾವು ಅಲ್ಲೆಲ್ಲ ನೋಡಿದ್ವಿ ವಾಟರ್ ಶೂಟ್ಸು ನೀವು ಎಲ್ಲ ಪ್ರೂನಿಂಗ್ ಮಾಡಿ ಇಟ್ಕೊಂಡಿದ್ದೀರಿ.
ಹಾಂ ಸರ್, ಹಾಂ ಸರ್.
ಈ ಮರದ ವಿಶೇಷತೆ ಏನು ರೀ? ಯಾಕೆ ಫಸಲು ಚೆನ್ನಾಗಿ ಬಂದಿಲ್ಲ?
ಸರ್ ಇದನ್ನ ನೋಡೋಣ ಅಂತಲೇ ಶಾಂಪಲ್ಗೋಸ್ಕರ ಇದನ್ನ ವಾಟರ್ ಶೂಟ್ ಒಂದೇ ಒಂದು ಕಡ್ಡಿ ಕಟ್ ಮಾಡಿಲ್ಲ ಸರ್. ಇದು 6 ತಿಂಗಳಾಗ ಒಂದೇ ಒಂದು ಕಡ್ಡಿ ಕಟ್ ಮಾಡಿದ ಇದಕ್ಕೆ ನೋಡಿ ಸರ್, ಎಲ್ಲ ಗೊಬ್ಬರ ಒಂಚೂರು ಗಾಳಿ ಆಡಲ್ಲ ಸರ್ ಒಳಗಡೆ.
ಹ್ಞೂ ಹ್ಞೂ
ಒಳಭಾಗದಿಂದ ಸೂರ್ಯನ ಕಿರಣಗಳು ತಲೆ ಮೇಲಿನಿಂದ ಬೀಳ್ಬೇಕು ಸರ್ ಒಳಗಡೆಕ.
ಹ್ಞೂ
ಅವಾಗ ಈ ಫಸಲು ಚೆನ್ನಾಗಿ ಬಿಡ್ತದೆ, ಈ Pollination ಎಲ್ಲ ನಡೆಯೋದೆಲ್ಲ.
ಹ್ಞೂ ಹ್ಞೂ
ಅದರಿಂದ ನೋಡಿ ಸರ್, ಒಂದೇ ಒಂದು ಹಣ್ಣು ಬಿಟ್ಟಿಲ್ಲ ಇದು.
ಹ್ಞೂ ಓ
ಇದನ್ನ ಅದಕ್ಕೋಸ್ಕರ ಬಿಟ್ಕೊಂಡಿದ್ವಿ ನೋಡಿ ಸರ್, ಒಂದೇ ಒಂದು ಹಣ್ಣು ಬಿಟ್ಟಿರಲ್ಲ ಸರ್ ಇದು.
ಹೌದು ಹೌದು ಹೌದು.
ಇದನ್ನೇ ನಾವು ಆ ತಲೆ ಭಾಗದಲ್ಲಿ ವಾಟರ್ ಶೂಟ್ ತೆಗೆದ್ರೆ ಮೊನ್ನೆ ಮೊನ್ನೆ ಒಂದು ತಿಂಗಳಾಗಿದೆ ಸರ್, ನೋಡೋಣ ಅಂತ ಅರ್ಧ ಕಟ್ ಮಾಡಿದ್ವಿ ಸರ್.
ಹ್ಞೂ
ಅಲ್ಗೂ ಅದು ಕಟ್ ಮಾಡಿದ್ಮೇಲೆ ಅದು ಅಷ್ಟು ಮಾತ್ರ ಚಿಗುರಿದೆ ನೋಡಿ ಸರ್.
ಹ್ಞೂ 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 ಹ್ಞೂ
ಒಂದೇ ಒಂದು ಹಣ್ಣು ನೋಡೋಕ್ಕಾಗಲ್ಲ ಸರ್ ಇದು, ಒಂದೇ ಒಂದು ಹಣ್ಣು ಬಿಟ್ಟಿಲ್ಲ ಸರ್ ಇದು.
ಓ, ಎಲ್ಲೂ ಬಿಟ್ಟೇ ಇಲ್ಲ ಅಲ್ರಿ? ಎಲ್ಲೋ ಸ್ವಲ್ಪ ಅಂದರೆ ಕೆಳಗಡೆ ಗಾಳಿ ಎಲ್ಲ ಆಡ್ತಾ ಬಿಟ್ಟಿದೆ ಅಷ್ಟೇ.
ಹಾಂ ಸರ್, ಹಾಂ ಸರ್. ಇಲ್ಲಿ ಮಾತ್ರ ಈ ಕೆಳಭಾಗದಾಗ ಇದು ಒಂದೇ ಒಂದು ರೆಕ್ಕೆಗೆ ಮಾತ್ರ ಇಷ್ಟು ಹೊಡ್ಕೊಂಡಿದೆ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ರೆ ಫಸಲೇ ಇಲ್ಲ ಸರ್ ಇದರಲ್ಲಿ.
ಹೌದೌದು.
ಅದಕ್ಕೋಸ್ಕರನೇ ಇದು ನೋಡಿ ಚೆಕ್ ಮಾಡೋಣ ಅಂತಾನೆ ಬಿಟ್ಕೊಂಡು ಸರ್, ಈ ಗಿಡ ಕಟ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ನೋಡಿದ್ವಿ.
ಹ್ಞೂ ಇರಲಿ, ಗೊತ್ತಾಗುತ್ತೆ ಎಲ್ಲರಿಗೂ ಈಗ.
ಇರಲಿ ಸರ್. ಹಾಂ ಸರ್.
ಗಾಳಿ ಆಡ್ಬೇಕು ಸರ್ ಒಳಗಡೆದಾಗ.
ಹ್ಞೂ
ಗಾಳಿ ಆಡ್ದಷ್ಟು ಫಸಲು ಚೆನ್ನಾಗಿ ಬಿಡುತ್ತೆ.
ಹ್ಞೂ
ಒಳಭಾಗದ ಗಾಳಿ ಆಡಿಲ್ಲ ಅಂದರೆ ಆ ಕಡೆನೊಂದು ಗಾಳಿ ಆಡಲ್ಲ, ಈ ಕಡೆನೂ ಗಾಳಿ ಇಲ್ಲ.
ಹ್ಞೂ ಹೌದು.
ಆದ್ದರಿಂದ ಆ ಥರ ಫಸಲು ಬಿಡ್ದಂಗೆ ಐತದೆ ಗಿಡ.
ಹ್ಞೂ
ನನಗೀಗ 80 ವರ್ಷ. ಈ ವಯಸ್ಸಿನಲ್ಲೂ ಆಸಕ್ತಿ ಹೆಚ್ಚಾಗಿರೋದೇನು ಅಂತಂದರೆ, ನಾನು ಮೊನ್ನೆ ಒಂದು ತಿಂಗಳು ಹಾಸ್ಪಿಟ್ಲಲ್ಲಿದ್ದೆ. ಒಂದು ತಿಂಗಳು ಇಲ್ಲಿರೋ ಹುಡುಗರೇ ಇದಕ್ಕೇನು ಔಷಧಿ ಹೊಡಿಬೇಕು, ಗೊಬ್ಬರ ಹಾಕಬೇಕು ಅಂತ ಸೈಂಟಿಸ್ಟ್ಗಳ ಹತ್ರ ಹೋಗಿ ತಿಳ್ಕೊಂಬಂದು ಹಾಕಿ ತೋಟನ ಭಾಳ ನೀಟಾಗಿ ಇಟ್ಕೊಂಡವ್ರೆ. ಇಂಥ ಹುಡುಗರು ಸಿಕ್ಕಿದರೆ ಎಷ್ಟು ಎಕರೆ ಬೇಕಾದರೂ ತೋಟ ಮಾಡ್ಬೋದು. ನಾವು ಆ ಹುಡುಗರನ್ನ ಅವರ ಆಳುಗಳು ಅಂತ ಕರಿಬಾರ್ದು, ಅವರು ನಮ್ಮ ಡೆಪ್ಯೂಟೀಸ್ ಅಂತ ನಮ್ಮ ರೈಟ್ ಹ್ಯಾಂಡ್ ಅಂತ ತಿಳ್ಕೊಬೇಕು. ಅವ್ರಿಗೆಲ್ಲ ಕಲಿಸ್ಬಿಡ್ಬೇಕು, A to Z ಎಲ್ಲ ಕಲಿಸಿ, ಬರೀ ಉಣ್ಣೋದು ತಿನ್ನೋದು ಎಲ್ಲ ಬೆಳೆದು ಸಂಪಾದನೆ ಮಾಡೋದು ಕಲಿಸ್ಕೊಟ್ರೆ ದೇಶ ಮುಂದುವರಿತದೆ ಅಂತ ನನಗನ್ನಿಸ್ತದೆ.
ಈಗ ನಿಮ್ಮ ಅವರ ಆಶಯನ ನೀವು ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಸರ್? ಅವರು ನಮ್ಮ ಆಶಯ, ಅವರು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೋ ಅದರಲ್ಲೂ ನಾವು ರೈತರುಗಳು ಆದಷ್ಟು ನಾವು ನಮ್ಮ ಇವಾಗ ಸಾರ್ ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೋ ಅದರಲ್ಲಿ ನಾವು ಒಂದು 50% ಆದರೂ ನಾವು ಬೇರೆಯವ್ರಿಗೆ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ ಸರ್. ತುಂಬ ಜನ ಬರ್ತಾರೆ ಸರ್, ಗಿಡ ನೋಡೋಕೆ ಬರ್ತಾರೆ. ಈ ಥರ ಗಿಡ, ಈ ಹಣ್ಣು ಅಂತ, ಈ ಗಿಡ ಬೇಕು ಅಂತ ಎಷ್ಟೋ ಜನ ಕೇಳ್ತಾರೆ ಸರ್. ಬಂದಾಗೆಲ್ಲ ನಮ್ಮ ಸಾರು 101 ಥರ ಗಿಡ, ಎಷ್ಟು ತುಂಬ ಗಿಡಗಳು ತಂದು ಕೊಡ್ತಾರೆ. ಎಲ್ಲರಿಗೂ 10-6 ಗಿಡ ಹಂಚಬೇಕು ಅಂತಾರೆ. ತುಂಬ ಒಂದು ಬಂದಾಗೆಲ್ಲ 10-10 ಗಿಡ, 15 ಗಿಡ, ಯಾವುದೋ ಒಂಥರ ವೆರೈಟಿ ಗಿಡ ತಂದು ಕೊಡ್ತಾರೆ ಸರ್. ನಾ ಅಕ್ಕಪಕ್ಕ ತೋಟಕ್ಕೆಲ್ಲ ಕೊಡ್ತೀವಿ ಸರ್. 2-3 ಗಿಡ ಕೊಡ್ತಾನೆ ಇರ್ತೀವಿ. ಯಾವ್ದನ್ನ ವೆರೈಟಿ ಬರಲಿ ಕೊಡ್ತಾರೆ. ಅದನ್ನೇ ನಾವು ಹೋಗಿ ಎಕ್ಸ್ಪ್ಲೇನ್ ಅವ್ರಿಗೂ ಒಂದು ಸ್ವಲ್ಪ ಹೇಳಿ ಬರ್ತಾ ಇರ್ತೀವಿ. ಅವರು ಗಿಡ ಇಟ್ಟು ಗಿಡಗಳು ದೊಡ್ಡವಾಗಿದೆ ಸರ್. ಸುಮಾರು ಒಂದು 2 ಎಕರೆ 3 ಎಕರೆ ನೇರಳೆ ಗಿಡನ ಹಾಕ್ಸಿದ್ದೀರಿ ಸರ್ ನಮ್ಮ ಸಾರು ಹೇಳಿ. ಆದರೆ ನಾವೇ ಗ್ರಾಫ್ಟ್ ಮಾಡಿಸ್ಕೊಟ್ಟಿರೋದು, ನಾವೇ ಮುಂದೆ ನಿಂತ್ಕೊಂಡು ನಮ್ಮ ಸಾರು ನಮ್ಗೆ ಹೇಳಿರೋದ್ರಿಂದ ತುಂಬ ಜನ ತಿಳ್ಕೊತಾ ಇರ್ತಾರೆ ಸರ್ ಅವರು.
ಸರ್, ಈ ಥರ ವಿಜ್ಞಾನಿಗಳು ರೈತರು ನಿಂತರೆ ನಿಜವಾದ ನಮ್ಮ ದೇಶ ಅಲ್ಲ, ಎಷ್ಟೊಂದು ಕುಟುಂಬಗಳು ಕೃಷಿ ಕಡೆ.
ಇಲ್ಲ, ನಮ್ಗೆ ನಮ್ಮ ಸೈಂಟಿಸ್ಟ್ ಹೇಳಿದ್ನಲ್ಲ ರಾವಲರು, ನಮ್ಮ ಹುಡುಗರಿಗೆಲ್ಲ ಫ್ರೆಂಡ್ ಇದ್ದಂಗೆ ಆತನು. ಕೇಳಿ ನೋಡಿ, ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಹೇಳ್ತಾರೆ. ಅಂಥವ್ರ ಸಂಪರ್ಕ ಇಲ್ದಿದ್ರೆ ನಾವು ಇಷ್ಟು ಬೆಳೆಯೋಕ್ಕಾಗ್ತಾ ಇರಲ್ಲ. ಅವರೆಲ್ಲ ಒಂದು ನೆರವು ಕೊಡ್ತಾವ್ರು ನನಗೆ, ಅದೇ ನನ್ನ ಸೌಭಾಗ್ಯ ಅಂತ ಕಾಣಿಸ್ತದೆ. ಅದಾಗಿರೋದ್ರಿಂದ ನಾನು ಎಷ್ಟು ನನಗೆ 80 ವರ್ಷ ಆದರೂ ಇನ್ನೂ ಬೇಸಾಯ ಮಾಡೋ ನನ್ನ ಹಂಬಲ ಇದ್ದೇ ಇದೆ ನನಗೆ.
ಸರ್, ಮುಂದಿನ ಪೀಳಿಗೆಗೆ ನೀವು ಏನು ಹೇಳ್ಬೇಕಂತ ಬಯಸಿದ್ದೀರಾ? ಈ ನೇರಳೆ ಕೃಷಿ ಇರ್ಬೋದು, ಮಾವಿನ ಕೃಷಿ ಇರ್ಬೋದು, ಇವೆಲ್ಲ ಹೇಳ್ತೀರಿ, ನೀವು ಮಾಡಿದ್ರಲ್ಲ, ಏನು ನೀವು ಕಿವಿ ಮಾತಾಡೋಕ್ಕೆ ಬಯಸ್ತೀರಾ? ಎಷ್ಟೊಂದು ಜನ ಇಳುವರಿ ನೋಡಿಕೊಂಡು ದುಡ್ಡು ಸಂಪಾದನೆ ಮಾಡ್ಬೇಕಂತ ಬರ್ತಾರೆ. ನಿಮ್ಮನ್ನು ನೋಡಿದ್ರೆ ನಿಮಗೆ ಅದಕ್ಕೆ ಹೆಚ್ಚಿನದಾಗಿ ನೀವು ಪಡ್ಕೊಂಡ್ರು ಕೊಡೋಣ, ತುಂಬಿದ ಕೊಡೋದ ಸುಳ್ಕಲ್ಲ ಅಂತಾರಲ್ಲ, ಆ ಥರ ನೀವು ಜೀವನ ಮಾಡ್ತಾಯಿದ್ದೀರಾ. ಸೊ ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ ನೀವು?
ಇಲ್ಲ, ಮುಂದಿನ ಯುವ ಪೀಳಿಗೆ ಅವ್ರ ಕಾಲ ಭಾಳ ಅದ್ಭುತವಾಗಿ ಕೂಡಿರ್ತದೆ. ವಿಜ್ಞಾನ, ತಂತ್ರಜ್ಞಾನ, ದೇಶ ವಿದೇಶದಲ್ಲಿ ಸಂಪರ್ಕ ಇವೆಲ್ಲ ಬೇಕಾದಷ್ಟು ಕೂಡಿ ಭೂಲೋಕದಾಗೆ ಕೈಲಾಸ ಸೃಷ್ಟಿ ಆಗೋಂಥ ಕಾಲ ಬರ್ಬೋದು. ಯಾಕಂದರೆ ಇಲ್ಲಿ ಬೆಳೆದಿದ್ದು ವೈನ್ ಆಗ್ಬೋದು, ಜ್ಯೂಸ್ ಹೋಗ್ಬೋದು, ವಿದೇಶದ ಮಾರಿ 10 ಪಟ್ಟು ದುಡ್ಡು ಸಂಪಾದನೆ ಮಾಡಿ ಇಲ್ಲಿ ಜೀವನ ಮಾಡ್ಬೋದು. ಇಲ್ಲಿ ಕೆಲಸ ಮಾಡೋ ಆಳುಗಳಿಗೆ ಹೆಚ್ಚಿಗೆ ನಾವು ಸಂಬಳ ಕೊಡುವಂಥ ಕಾಲನೂ ಬರ್ತದೆ. ಯೋಚನೆ ಇರೋದಿಲ್ಲ. ಏನಂದರೆ ಆಸಕ್ತಿಯಿಂದ ಮಾಡ್ತಾ ಇರಬೇಕು.